ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ದಿನ, ವಿಶೇಷವಾದ ಸಮಾರಂಭಕ್ಕೆ ನೀವು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಯಾಕೆಂದರೆ ಸತತವಾಗಿ ಪ್ರಯತ್ನ ಮಾಡ್ತಾ ಹೇಗಾದ್ರು ಮಾಡಿ ಸಿನಿಮಾ ಮಾಡಲೇಬೇಕು, ಸಿನಿಮಾ ಗೆಲ್ಲಲೇಬೇಕು, ಅದು ನನ್ನ ಮಗ ಒಳ್ಳೆ ಪಾತ್ರ ಮಾಡಬೇಕು ಅಂತ ಹೇಳಿ ಹಠ ತೊಟ್ಟು ಪಣ ತೊಟ್ಟು ಮಾಡಿದಂಥ ಶ್ರೀಯುತ ಶಿವ ಬರ್ರಿ ಇರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಈ ಚಿತ್ರದ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ಸಂತೋಷ್ ಕುಮಾರ್, ಇದು ಯಾರು ಅಲ್ಲ, ಇದ್ದ ನನ್ನ ತಂಗಿ ಮಗ, ನನ್ನ ತಂಗಿ ಹೇಮಾ ಅಂತ ಇದು ಚಿಕ್ಕ ತಂಗಿ, ಬಹಳ ಪ್ರೀತಿಯ ತಂಗಿಯವರು. ನಮಗೆ ನಮ್ಮ ತಂದೆಗೆ ತಾಯಿಗೆ 8 ಜನ ಮಕ್ಕಳು. 8 ಜನ ಮಕ್ಕಳಲ್ಲಿ 4 ಜನ ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ಪಾರ್ವತಮ್ಮನೇ ದೊಡ್ಡವರು ಹೆಣ್ಮಕ್ಳಿಗೆ, ಇನ್ನೊಬ್ಬರು ನಮ್ಮ ಅಣ್ಣ ಇದ್ರು.
ಮೊಟ್ಟ ಮೊದಲಿಗೆ ದಯವಿಟ್ಟು ಕ್ಷಮಿಸಬೇಕು, ಸ್ವಲ್ಪ ಬರೋದು ಲೇಟ್ ಆಗಿದ್ದರಿಂದ. ಯಾಕಂದ್ರೆ ನನ್ನ ಜೀವನದಲ್ಲಿ ಚಿತ್ರರಂಗದಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ನಾನು ಲೇಟಾಗಿ ಬಂದಿರೋದು ನನಗೆ ಜ್ಞಾಪಕ ಇಲ್ಲ. ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ. ಹಾಗೂ ಎಲ್ಲ ಗಣ್ಯರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮನಗಳು. ಹಾಗೂ ಪತ್ರಕರ್ತ ಮಿತ್ರರಿಗೂ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರಿಗೂ ಹಾಗೂ ಎಲ್ಲ ಬಂದಿರೋ ಎಲ್ಲ ಗೆಸ್ಟ್ಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಈ ಸಿನಿಮಾದ ನಿರ್ದೇಶಕರಾದಂಥ ಸಂತೋಷ್ ಕುಮಾರ್, ಸಂತು ಸಂತು ಅಂತ ಕರಿತೀನಿ ನಾನು ಪ್ರೀತಿಯಿಂದ ಅವ್ರನ್ನ. ಅವರಂದ್ರೆ ಯಾರ
Okay, I found this on the web for eCinema.
ಈ ಥರ ಆದ್ರೆ ಚೆನ್ನಾಗಿರುತ್ತೆ, ದೃಷ್ಟಿ ಪರಿಹಾರ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಯಾವ ಅವರು ಒಂದು ಪಿಕ್ಚರ್ ಮಾಡದೆ ಹೀರೋ ಇನ್ನೊಂದು ಪಿಕ್ಚರ್ನಲ್ಲಿ ಇರ್ತಾರೋ ಇಲ್ಲೋ, ಒಂದು ಪಿಕ್ಚರ್ ಮಾಡದೆ ಹೀರೋಯಿನ್ ಇನ್ನೊಂದು ಪಿಕ್ಚರ್ನಲ್ಲಿ ಇರ್ತಾರೋ ಇಲ್ಲೋ, ಬಟ್ ನಾನಂತೂ ಅವ್ರ ಪಿಕ್ಚರ್ನಲ್ಲಿ ಇರಲೇಬೇಕು. ಅಣ್ಣ ಇರಲೇ, ಅದು ಚಿಕ್ಕ ಪಾತ್ರ ಆಗಲಿ ದೊಡ್ಡ ಪಾತ್ರ ಆಗಲಿ, ನಾನು ಅವ್ರಿಗೆ ಕೇಳೋದೇ ಇಲ್ಲ. ಏನು ಪಾತ್ರ ಅಂತ ಕೇಳ್ತೀನಿ ಅಷ್ಟೇ. ಒಳ್ಳೆಯವನ ಕೆಟ್ಟವನ, ಯಾರಿಗೆ ತಂದೆ ಇಲ್ಲ, ಯಾರು ಹೀರೋಯಿನ್ ತಂದೆನ. ಈ ಚಿತ್ರದಲ್ಲಿ ಜಾನ್, ಪ್ರೀತಿಯಿಂದ ಜಾನು ಅಂತ ಕರಿತೀನಿ. ಅವರು ಬಿಗ್ ಬಾಸ್ ಅಲ್ಲಿ ಹೋಗೋಕ್ಕೆ ಒಂದು ವಾರದ ಮುಂಚೆ ನಂದು ಅವರು ಕಾಂಬಿನೇಷನಲ್ಲಿ ಚಿತ್ರೀಕರಣ ಅಂದಿತ್ತು. ಅವರು ನಡ್ಕೊಂಡ ರೀತಿ ಅದೆಲ್ಲ ನೋಡಿ ಮುಂದೆ ಒಳ್ಳೆ ಒಂದು ಭವಿಷ್ಯ ಇದೆ ಅನ್ನೋ ನಂಬಿಕೆ ನನಗಿದೆ. ಹಾಗೂ ಚಿತ್ರದಲ್ಲಿ ನಟಿಸ್ತಿರೋ, ನಾಯಕನಾಗಿ ನಟಿಸ್ತಿರೋ ನಮ್ಮ ಶಿವಪ್ಪ ಅವರು, ನಮ್ಮ ವೀರೇನ್ ಅವರು ನೋಡೋಕ್ಕೆ ಭಾಳ ಸುಂದರವಾಗಿದ್ದಾರೆ. ಒಂಥರ ಸಡನ್ನಾಗಿ ಬಾಲಿವುಡ್ ಜ್ಞಾಪಕ ಬರುತ್ತೆ. ಅದು ಒಳ್ಳೇದಾಗಲಿ, ಅವ್ರಿಗೊಂದು ಒಳ್ಳೆ ಓಪನಿಂಗ್ ಸಿಗಲಿ, ಈ ಚಿತ್ರದಿಂದ ಅವರ ಹೆಸರು ಮಾಡಲಿ. ಹಾಗೆ ನನ್ನ ಮಗನೂ ಈ ಚಿತ್ರದಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾನು ಜಾನುಗೆ ಹೀರೋನಿಗೆ ತಂದೆಯಾಗಿ ಇದರಲ್ಲಿ ಕೆಲಸ ಮಾಡಿದ್ದೀನಿ. ಪ್ರತಿ ಸಾರಿ ನಾನು ಭಗವಂತನಲ್ಲಿ ಬೇಡೋದು ಪ್ರೊಡ್ಯೂಸರ್ ಒಳ್ಳೇದಾಗಲಿ ಅಂತ ಹೇಳಿ. ಯಾಕಂದರೆ ಆ ಪ್ರೊಡ್ಯೂಸರ್ ಅನ್ನೋರು ಇದ್ರೇ ನಾವೆಲ್ಲ. ಆ ಪಿಕ್ಚರ್ ಹಣ ಅವ್ರಿಗೆ ಪ್ರಾಫಿಟ್ ಬರುತ್ತೋ ಲಾಸ್ ಆಗುತ್ತೋ ಏನನ್ನು ಯೋಚನೆ ಮಾಡದೆ ಒಂದು ಒಳ್ಳೆ ಚಿತ್ರ ಮಾಡಬೇಕು ಅಂತ ಹೇಳಿ ಅವರು ನಿರ್ದೇಶಕರು ಕೈ ಜೋಡಿಸಿ ಹಗಲು ರಾತ್ರಿ ದುಡಿದು ಒಂದು ಚಿತ್ರ ಮಾಡ್ತಾರೆ. ಅದರಿಂದ ಮಿನಿಮಮ್ ಈ ಕಾಲದಲ್ಲಿ ಒಂದು 100 ಕುಟುಂಬಗಳಿಗೆ ಅನ್ನ ಊಟಕ್ಕೆ ದಾರಿ ಆಗ್ತದೆ. ನಾವು ಅವ್ರ ಚಿತ್ರದಲ್ಲಿ ಮಾಡಿ ನಾನು ಭಗವಂತನಲ್ಲಿ ಬೇಡೋದು ಪ್ರತಿಯೊಂದು ಚಿತ್ರನೂ ಚೆನ್ನಾಗಾಗಲಿ, ಆ ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ ಅಂತ. ಯಾಕಂದರೆ ನಾನೊಂದು ಪಿಕ್ಚರ್ನಲ್ಲಿ ಮಾಡ್ತೇನೆ, ನಾಳೆ ಅವ್ರ ಪಿಕ್ಚರ್ನ ನಾನು ಇಲ್ಲದೇ ಇರ್ಬೋದು, ಆದರೆ ನನ್ನಂಥ ಕಲಾವಿದರು, ತಂತ್ರಜ್ಞರು, ಕೆಲಸ ಮಾಡೋರು, ಕಾರ್ಮಿಕರು ಸುಮಾರು ಜನಕ್ಕೆ ಅವರು ಅನ್ನದಾತರಾಗ್ತಾರೆ. ಅದಕ್ಕೆ ಅಪ್ಪಾಜಿಯವರು ರಾಜ್ಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ಅನ್ನದಾತ ಅನ್ನದಾತ ಸಂತೋಷವಾಗಿರಬೇಕು, ಅನ್ನದಾತ ಉಳಿಬೇಕು, ಹಾಗೂ ಅಭಿಮಾನಿ ದೇವರುಗಳು ಯಾವತ್ತೂ ಚೆನ್ನಾಗಿರಬೇಕು, ಅವ್ರು ಬಂದು ಕೈ ತಟ್ಟಿದ್ರೇ ನಾವು ಉಳಿಯೋದು ಅಂತ ಸದಾ ಹೇಳ್ತಾ ಇದ್ರು ಅವರು. ಅದೇ ರೀತಿಯಾಗಿ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ, ಈ ಚಿತ್ರದಲ್ಲಿ ಅಭಿನಯಿಸಿರುವ ಕಲಾವಿದರಿಗೆಲ್ಲ ಮುಂದಿನ ದಿನ ಒಳ್ಳೆಯ ಭವಿಷ್ಯ ಸಿಗಲಿ. ಹಾಗೂ ಬಹಳ ನಿಯತ್ತಿಂದ ನಾನು ನೋಡಿದಾಗೆ ಬಹಳ ಕಷ್ಟಪಡೋದು, ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಒಳ್ಳೆ ಚಿತ್ರ ಮಾಡಬೇಕು ಅಂತ ಪದೇ ಪದೇ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರು ಮಾಡಿರೋ ಚಿತ್ರ ಯಾವುದನ್ನು ಯಾಕಪ್ಪ ಇದು ಇಷ್ಟು ಕೆಟ್ಟದಾಗಿದೆ ಅಂತಲ್ಲ, ಕಾರಣಾಂತರಗಳಿಂದ ನಾವು ಅಂದ್ಕೊಂಡಷ್ಟು ಯಶಸ್ಸು ಆ ಚಿತ್ರಗಳಿಗೆ ಸಿಕ್ಕಿಲ್ಲ. ಈ ಚಿತ್ರ ಅದಕ್ಕೆ ಹಲವಾರು ಸುಮಾರು ಜನ ಡೈರೆಕ್ಟರ್ಗಳಿಗೆ ನಮ್ಮ kannada ಚಿತ್ರರಂಗ ಇರ್ಬೋದು, ತಮಿಳು ಚಿತ್ರರಂಗ ಇರ್ಬೋದು, ಹಿಂದಿ ಇರ್ಬೋದು, ಬಾಲಿವುಡ್, ಸುಮಾರು ಜನ ಡೈರೆಕ್ಟರ್ಗಳು ಮೊದಲು ಮಾಡಿದ 2-3 ಪಿಕ್ಚರು ಅವ್ರಿಗೆಲ್ಲೂ ತೊಗೊಂಡೋಗಿರಲ್ಲ. ಅದು ಯಾವುದೋ ಒಂದು ಪಿಕ್ಚರ್ ಕೈ ಹಿಡಿದು ಬಿಡುತ್ತೆ. ಅದಾದ್ಮೇಲ್ಗಡೆ ಆ ಕೈ ಹಿಡಿದಾಗ ಹೆಸರು ಬಂದಾಗ ಅದನ್ನು ಉಳಿಸ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದು. ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಅವ್ರು ಯಾವ ರೀತಿ ಫ್ಲಾಪ್ ಚಿತ್ರ ಆದಾಗ ಎಷ್ಟು ನಮ್ರತೆಯಿಂದ ಇದ್ದರೂ ಅಷ್ಟೇ ನಮ್ರತೆ ಅವ್ರಿಗೆ ಯಶಸ್ವಿ ಸಿಕ್ಕಿದಾಗಲೂ ಅವ್ರು ನಡ್ಕೊಂಡ್ರೆ ಅವರ ಪ್ರಯಾಣ ಸುಗಮ ಆಗುತ್ತೆ. ಅವರಿಂದ ಒಳ್ಳೊಳ್ಳೆ ಚಿತ್ರಗಳು ಬರ್ತದೆ, ಹಲವಾರು ಜನ ತಂತ್ರಜ್ಞರಿಗೆ ಕೆಲಸ ಸಿಗ್ತದೆ, ಹಲವಾರು ಜನ ಕಲಾವಿದರು ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ಈ ಚಿತ್ರದಿಂದ ನಾನೊಬ್ಬ ಒಳ್ಳೆ ನಾನು ನಿರ್ದೇಶನ, ಒಳ್ಳೆ ನಿರ್ದೇಶನ ನಾನು ಆಗಲೇ ನೋಡಿದ್ದೀನಿ. 3 ಚಿತ್ರದಲ್ಲಿ ಮಾಡಿದ್ದು, 3ನೇ ಚಿತ್ರ ಅವ್ರು ಮಾಡ್ತಾ ಇರೋದು. ಹಾಗೆ ಜನಗಳ ದೃಷ್ಟಿನಲ್ಲೂ ನಾನು ಸಂತೋಷ್ ಒಂದು ಒಳ್ಳೆ ಡೈರೆಕ್ಟರ್. ಹೇಗೆ ನಾವು ಇವತ್ತಿನ ದಿವಸ ನೆನೆಸ್ಕೊಳ್ತೀವೋ, ಪುಟ್ಟಣ್ಣ ಕಣಗಾಲ್ ಅವ್ರು ಇರ್ಬೋದು, ಎಂ.ಆರ್. ವಿಠಲ್ ಅವ್ರು ಇರ್ಬೋದು, ಸೋಮಶೇಖರ್ ಇರ್ಬೋದು, ವಿಜಯ ರೆಡ್ಡಿ ಅವರು ಇರ್ಬೋದು, ಈಗ ಯೋಗರಾಜ್ ಭಟ್ ಅವರು ಇರ್ಬೋದು, ಜೋಗಿ ಪ್ರೇಮ್ ಇರ್ಬೋದು, ಉಪೇಂದ್ರ ಇರ್ಬೋದು, ಈ ರೀತಿ ಅವರು ಒಂದು ಒಳ್ಳೆ ನಿರ್ದೇಶಕನಾಗಿ ಈ ಚಿತ್ರದಿಂದ ಬರ್ತಾರೆ. ಎಲ್ರಿಗೂ ನಾನು ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಆ ಶಿವ ಎಲ್ರಿಗೂ ಆಶೀರ್ವಾದ ಮಾಡಲಿ, ಯಶಸ್ಸನ್ನು ಕೊಡಲಿ ಸಂತೋಷ್ಗೆ, ಹಾಗೆ ಹಣ ಹಾಕಿರೋ ಪ್ರೊಡ್ಯೂಸರ್ ಶಿವಪ್ಪ ಅವರಿಗೆ, ಆಮೇಲೆ ಕಲಾವಿದರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಈ ಶುಭ ಸಂಜೆಯ ನಮಸ್ಕಾರಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಹಿರಿಯರೇ, ಅದ್ಭುತ ಕಲಾವಿದರೇ, ವೇದಿಕೆ ಮುಂದಿರ್ತಕ್ಕಂಥ ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಸಂತೋಷ್ ಕುಮಾರ್ ಅವರು ಒಂದು ಮಾನಸಿಕ ಧೈರ್ಯವನ್ನ ಅವ್ರ ಜೊತೆ ಕೊಟ್ಟಿದ್ದೇನೆ, ಅವ್ರಿಗೆ ಶುಭ ಹಾರೈಸ್ತಿದ್ದೇನೆ. ಅವ್ರಿಗಿಂತ ಸ್ವಲ್ಪ ಹಿರಿಯನಾಗಿ ಅವರಿಗೆ ಸಣ್ಣ ಪುಟ್ಟ ಮಾರ್ಗದರ್ಶನ ಮಾಡಿ ಅವ್ರ ಜೊತೆಗೆ ನಾನಿದ್ದೇನೆ. ಈ ಚಿತ್ರದ ನಿರ್ಮಾಪಕರು ನಿರ್ದೇಶಕರು ಮಿಸ್ಟರ್ ಸಂತೋಷ್ ಕುಮಾರ್ ಅವರು ನನ್ನ ಆತ್ಮೀಯರು. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿರಬಹುದು, ಒಂದು ಸಿನಿಮಾ ಮಾಡೋ ಹಿಂದಿರ್ತಕ್ಕಂಥ ಕಷ್ಟ ಸುಖ ನಿಮಗೆಲ್ಲ ಗೊತ್ತಿರಬಹುದು. ಸುಖ ಅನ್ನೋಕ್ಕಿಂತ ಕಷ್ಟನೇ ಜಾಸ್ತಿ. ಒಂದು ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸೋದ್ರಿಂದ ಹಿಡಿದು, ಕತೆ ತಯಾರು ಮಾಡೋದ್ರಿಂದ ಹಿಡಿದು, ತಂತ್ರಜ್ಞರು ನಟರನ್ನ ನಟಿಯರನ್ನ ಆರಿಸೋದ್ರಿಂದ ಹಿಡ್ಕೊಂಡು ಒಳ್ಳೆ ಔಟ್ಕಮ್ ಬರಬೇಕು, ಔಟ್ಪುಟ್ ಬರಬೇಕು, ನಿರ್ಮಾಪಕ ಖುಷಿ ಖುಷಿಯಾಗಿರ್ಬೇಕು, ಸಂತೋಷ ಅವರಂಗೆ ಸಂತೋಷವಾಗಿರ್ಬೇಕು ಅಂತಂದ್ರೆ ತುಂಬಾ ಕಷ್ಟಪಡಬೇಕಾಗುತ್ತೆ, ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಹಲವಾರು ತಂತ್ರಜ್ಞರಿಂದ ಬಯಸ್ಕೋಬೇಕಾಗುತ್ತೆ. ಈಗಾಗಲೇ ಮೊನ್ನೆ ನಾವು ಶಿವಣ್ಣ ಅವ್ರ ಮನೆಗೆ ಹೋದಾಗ ಸುಮ್ಮನೆ ಕೂತ್ ಮಾತಾಡ್ತಿದ್ವಿ. ಈ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಕಾಟ ಕೊಡ್ತಾರೆ ಸರ್ ಸಂತೋಷ್ ಅವ್ರಿಗೆ ಹೇಳಿ, ರಾತ್ರಿ 12 ಗಂಟೆಗೆ ಫೋನ್ ಮಾಡಿ 1 ಗಂಟೆಗೆ ನನಗೆ ಕರೆಕ್ಷನ್ ಮಾಡಿದ ವರ್ಷನ್ ಬೇಕು ಅಂತ ಕೇಳ್ತಾರೆ ಸರ್, ತುಂಬಾ ಕಾಟ ಕೊಡ್ತಾರೆ. ನಾನು ಹೆಂಡತಿ ನನಗೆ ಬೈತಿದ್ದಾಳೆ ಸರ್, ದಯವಿಟ್ಟು ಹೇಳಿ ಅಂತ ಹೇಳಿದ್ರು. ಕ್ಯಾಮ್ರಾಮನ್ ಅವ್ರದ್ದು ಅದೇ ಸಮಸ್ಯೆ ಸರ್, ರಾತ್ರಿ 2 ಗಂಟೆ ಆದ್ರೂ ಕಾಲ್ ಮಾಡ್ತಾರೆ ಸರ್ ಇವರು, ನನಗೆ ಆ ಫೋಟೋ ಬಂದಿಲ್ಲ ಈ ಫೋಟೋ ಬಂದಿಲ್ಲ ಅಂತೇಳಿ ತುಂಬಾ ಕಾಟ ಕೊಡ್ತಾರೆ ಸರ್, ದಯವಿಟ್ಟು ಹೇಳಿ, ರಾತ್ರಿ ಯಾರು ನಿಮಗೆ ನಿದ್ದಿಂದ ನೆಮ್ಮದಿಯಿಂದ ಮಲಗ್ಲಿಕ್ಕೆ ಬಿಡ್ಲಿಕ್ಕೆ ಹೇಳಿ ಸರ್ ಅಂತ ಹೇಳಿದರು. ಇಲ್ಲಿ ನಾವು ಏನು ಕಾಣ್ತಿದ್ದೇವೆ ಅಂತಂದ್ರೆ, ಈ ಚಿತ್ರದ ಬಗ್ಗೆ ನಿರ್ಮಾಪಕ ನಿರ್ದೇಶಕನಾದ ಸಂತೋಷ್ ಕುಮಾರ್ಗೆ ಇರತಕ್ಕಂಥ ಕಾಳಜಿ ಕಳಕಳಿ. ಈಗಾಗಲೇ ಅವರು 3 ಸಿನಿಮಾ ಮಾಡಿದ್ದಾರೆ, ಇದು ಅವರು 4ನೇ ಸಿನಿಮಾ. 3 ಸಿನಿಮಾ ತುಂಬಾ ಉತ್ತಮವಾಗಿ ಮಾಡಿದಾರೂ ಸಹ ಜನಸಾಮಾನ್ಯರನ್ನ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಅವರು ಈ ಚಿತ್ರವನ್ನ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು 4 ಮಂದಿ ಹೊಗಳಬೇಕು, 4 ಮಂದಿಗೆ ಇದು ರೀಚ್ ಆಗ್ಬೇಕು, ನನ್ನ ನಿರ್ದೇಶಕನ ಬಾಳಿನಲ್ಲಿ ಏನಾದರೂ ಒಂದು ಬದಲಾವಣೆ ಬೇಕು ಅಂತ ತುಂಬಾ ಕಷ್ಟಪಡ್ತಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಸಾಥ್ ಕೊಡ್ತಾ ಇದ್ದೇನೆ.
ಸಾವಿರಾರು ಸರ್ತಿ ವಿಚಾರ ಮಾಡಿ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾ ಸೌಂಡ್ ಮಾಡಿರ್ತಕ್ಕಂಥ ಟೈಟಲ್ ಇದು, ಯುವನ್ ರಾಬಿನ್ಹುಡ್. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು ರಾಬಿನ್ಹುಡ್ ಯಾರು, ಅವರ ಇತಿಹಾಸ ಏನು, ಏನು ಮಾಡಿದ, ಏನು ಆಗ್ತಾ ಇದೆ, ಅವನು ಜನಸಾಮಾನ್ಯರ ಬಾಳಿನಲ್ಲಿ ಯಾಕೆ ಇನ್ನೂ ಹಚ್ಚ ಹಸರಾಗಿದ್ದಾರೆ, ಯುವಕರ ಬಾಳಿನಲ್ಲಿ ಯುವಕರಿಗಾಗಿ ಅವನು ಏನು ಮಾಡಿದ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತದೆ. ಸಿನಿಮಾ ಕಂಟೆಂಟ್ ಏನ್ ಬಗ್ಗೆ ಅದ್ರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋದಿಲ್ಲ, ಒಂದು ಸಸ್ಪೆನ್ಸ್ ಇಡ್ತೇವೆ. ಆದ್ರೆ ಖಂಡಿತ ಪ್ರತಿಯೊಬ್ಬ ಜನಸಾಮಾನ್ಯರು ಸಹ ಈ ಸಿನಿಮಾವನ್ನ ನೋಡಿದ ಮೇಲೆ ಅವರೇ ಪಬ್ಲಿಸಿಟಿ ಮಾಡ್ತಾರೆ, ಅವರೇ ಈ ಸಿನಿಮಾ ಗೆಲ್ಲಲಿಕ್ಕೆ ಸಾಧಕರಾಗ್ತಾರೆ. ನೀವು ಮಾಧ್ಯಮ ಮಿತ್ರರು, ನಿಮ್ಮ ರೋಲ್ ಇಲ್ಲಿ ತುಂಬಾ ದೊಡ್ಡದಿದೆ. ಒಳ್ಳೆಯ ಚಿತ್ರಗಳನ್ನ ಒಳ್ಳೆಯ ರೀತಿಯಿಂದ ಜನಕ್ಕೆ ಮುಟ್ಟುವಂತೆ ಮಾಡುವಲ್ಲಿ ನಿಮ್ಮ ಕೆಲಸ ತುಂಬಾ ದೊಡ್ಡದಿದೆ. ದಯವಿಟ್ಟು ಈ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ ನಮ್ಮ ಸಂತೋಷ್ ಕುಮಾರ್ ಅವರು, ಅವರಿಗೂ ಒಳ್ಳೆಯದಾಗ್ಲಿ. ಚಿತ್ರ 100 ದಿವಸವನ್ನು ಆಚರಿಸಲಿ ಅಂತ ಹೇಳಿ ಆ ಸಂತೋಷ್ ಕುಮಾರ್ ಅಂಡ್ ಟೀಮ್ ಅವರಿಗೆ ಶುಭ ಹಾರೈಸ್ತೇನೆ. ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ ನಿಮಗೂ ಸಹ ಧನ್ಯವಾದ ಹೇಳ್ತೇನೆ. ಮತ್ತೊಮ್ಮೆ ಸಂತೋಷ್ ಕುಮಾರ್ ಅವರು ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಧನ್ಯವಾದಗಳು.
ಮಾಧ್ಯಮ ಮಿತ್ರರು ಹಲವಾರು ವರ್ಷದಿಂದ ನನ್ನ ಜೊತೆಗೆ ಬರ್ತಾ ಇದ್ದಾರೆ. ಅದರಲ್ಲೂ ನಾಗೇಂದ್ರ ಸರ್ ಹಿರಿಯರು, ಗುರುಗಳಿದ್ದಂಗೆ. ನನ್ನ ಎಲ್ಲ ಸಿನಿಮಾ PRO ವರ್ಕ್ಗಳನ್ನ ಅವರೇ ಮಾಡ್ಕೊಳ್ಳೋದು. ನಾನು ಯಾವಾಗಲೂ ಅವ್ರ ಹತ್ರ ಬರೋದು ನಂದು ಕೆಲಸಗಳಾದ್ಮೇಲೆ. ಅಲ್ಲಿ ತನಕ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡಲ್ಲ. ಯಾವಾಗಲೂ ಬೈತಾ ಇರ್ತಾರೆ, ನೀವೇನು ಮುಹೂರ್ತದ ಹೇಳಲ್ಲ, ಏನು ಹೇಳಲ್ಲ, ಶೂಟಿಂಗ್ ಎಲ್ಲಿ ಮಾಡ್ತಾ ಇದೀರಾ ಅಂತಾನು ಹೇಳಲ್ಲ, ಎಲ್ಲ ಆದ್ಮೇಲೆ ಬಂದ್ಬಿಡ್ತೀರಾ ಅಂತ ಬೈತಾ ಇರ್ತಾರೆ. ಬಟ್ ಆದ್ರೂ ಪರವಾಗಿಲ್ಲ. ನನಗೇನಂದ್ರೆ ಸುಮ್ಮನೆ ಒಂದು ಪೂಜೆ ಮಾಡೋದು, ಬಿಲ್ಡಪ್ ತಗೊಳ್ಳೋದು, ಆ ಥರ ಯಾವ್ದು ಇಲ್ಲ ನನಗೆ. ಕೆಲಸ ಮಾಡಬೇಕು, ಕೆಲಸ ಮಾತಾಡ್ಬೇಕು ಅನ್ನೋದೇ ಉದ್ದೇಶ. ಸೊ ನಮ್ಮ ಸಿನಿಮಾ Yuva Sarkar ಕನ್ನಡದಲ್ಲಿ, ತಮಿಳಲ್ಲಿ ಯುವನ್ ರಾಬಿನ್ಹುಡ್, ಹಿಂದಿಲೂ ಯುವನ್ ರಾಬಿನ್ಹುಡ್ ಅಂತ. ಸೊ ಈ ಸಿನಿಮಾ ನಾವು ಮುಹೂರ್ತ ಮಾಡಿದ್ದು ಚೆನ್ನೈಯಲ್ಲಿ ಪ್ರಸಾದ್ ಲ್ಯಾಬ್ ಅಲ್ಲಿ. ಸೊ ಅಲ್ಲಿ ಮುಹೂರ್ತ ಮಾಡಿದ್ವಿ. ಅಲ್ಲಿಂದಾನೇ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಚೆನ್ನೈಯಲ್ಲಿ ಶೂಟಿಂಗ್ ಮಾಡಿದ್ವಿ, ಮುಂಬೈಯಲ್ಲಿ ಶೂಟಿಂಗ್ ಮಾಡಿದ್ವಿ, ಮತ್ತೆ ಇಲ್ಲಿ ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಮೇಲ್ಕೋಟೆ, ಇನ್ನು ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ನಾವು ಶೂಟ್ ಮಾಡಿದ್ವಿ. ಇವಾಗ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳು ನಡೀತಾ ಇದೆ. ಸೊ ಈ ಸಿನಿಮಾ ಮೂರು ಭಾಷೆಯಲ್ಲಿ ನಾವು ಮಾಡಿದೀವಿ, kannada, ಹಿಂದಿ ಮತ್ತೆ ತಮಿಳು. ಸೊ ಅದೇ ತರ ಆರ್ಟಿಸ್ಟ್ನು ಕೂಡ ನಾವು ಎಲ್ಲ ಲ್ಯಾಂಗ್ವೇಜ್ ಇಂದ ಚೂಸ್ ಮಾಡಿದೀವಿ ಕಾಸ್ಟಿಂಗು. ಸೊ ಯಾಕಂದ್ರೆ ಒಂದು ಮೂರು ಭಾಷೆಯಿಂದ ಸಿನಿಮಾ ಅಂತ ಬಂದಾಗ ಸುಮ್ಮನೆ ನಾವು ಏನೋ ಒಂದು ಆರ್ಟಿಸ್ಟ್ ಹಾಕ್ಬಿಟ್ಟು ಆ ನೇಟಿವಿಟಿ ಇಲ್ಲದೆ ನಾವು ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ. ಸೊ ಎಲ್ಲ ಸ್ಟೇಟಿಂದ, ಎಲ್ಲ ಲ್ಯಾಂಗ್ವೇಜ್ ಇಂಡಸ್ಟ್ರಿಯಿಂದ ನಾವು ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡಿ ಮಾಡಿದ್ವಿ. ಆಮೇಲೆ ಸಿನಿಮಾ ಕಂಟೆಂಟ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಸಿನಿಮಾ ಬಂದು ಒಂದು ತಾಯಿ ಮಗನ ಬಗ್ಗೆ ಒಂದು ನಡೆಯುವಂತ ಒಂದು ಎಮೋಷನಲ್ ಬಿಟ್ಟು. ತಾಯಿ ಮಗನ್ನ ಒಂದು ಗಾಂಧಿ ತರ ಬೆಳೆಸ್ತಾರೆ. ಆದ್ರೆ ಅವನು ಬೆಳೀತಾ ಬೆಳೀತಾ ರಾಬಿನ್ ಹುಡ್ ಆಗ್ತಾನೆ. ಇದೇ ಇದ್ರದ್ದೊಂದು ಒನ್ ಲೈನ್ ಸ್ಟೋರಿ. ಆದ್ರೆ ಇವನು ಯಾಕೆ ರಾಬಿನ್ ಹುಡ್ ಆಗ್ತಾನೆ ಅಂತ ಈ ಸ್ಟೋರಿ ಇರೋದು. ಸೊ ಈ ಕಥೆಯ ಸಾರಾಂಶ. ಎಲ್ಲರೂ ಒಳ್ಳೆಯವ್ರಾಗ್ಬೇಕಂತಾನೆ ಬೆಳೆಸ್ತಾರೆ, ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಬಟ್ ಆದ್ರೆ ಒಬ್ಬ ಮಗ ಅವನು ಅದನ್ನ ಯಾವ ರೀತಿ ತಗೊಂತಾನೆ, ಅದನ್ನ ಯಾವ ರೀತಿ ಅವನು ಬೆಳಿತಾನೆ, ಹೇಗೆ ಆಗ್ತಾನೆ ಅನ್ನೋದೇ ಕತೆ. ಸೊ ಈ ಸಿನಿಮಾದಲ್ಲಿ ರಾಬಿನ್ ಹುಡ್ ಅನ್ನೋ ಒಂದು ಪರ್ಸನಾಲಿಟಿ ಬಗ್ಗೆ ಮಾಡಿದೀವಿ. ರಾಬಿನ್ ಹುಡ್ ಬಗ್ಗೆ ಕೇಳಿರ್ಬೋದು ನೀವು. ಅವನು ತುಂಬಾ ಬಡವರಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದ. ಬಟ್ ಅವನ್ನ ದೊರಡೆಕೋರ ತರಾನೇ ತೋರಿಸ್ತಾ ಇದ್ರು. ಬಟ್ ಈ ಸಿನಿಮಾದಲ್ಲಿ ನಾವು ಒಂಥರ ಯೂತ್ ಐಕಾನ್ ತರ ತೋರಿಸಿದೀವಿ. ಸೊ ಒಳ್ಳೊಳ್ಳೆ ಮೆಸೇಜಸ್ ಇನ್ಸ್ಪೈರ್ ಮಾಡುತ್ತೆ ಯೂತ್ಸಿಗೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕತೆ, ಎಲ್ಲ ಚೆನ್ನಾಗಿ ಮಾಡಿದೀವಿ. ಸೊ ಅದನ್ನ ನಾನು ಸಿನಿಮಾ ಮುಖಾಂತರನೇ ತೋರ್ಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಹೇಳ್ಬೋದು ನಾವು ಡಿಫ್ರೆಂಟ್ ಆಗಿ ಮಾಡಿದೀವಿ, ಹಂಗ್ ಮಾಡಿದೀವಿ, ಹಿಂಗ್ ಮಾಡಿದೀವಿ ಅಂತ. ಅದ್ರ ಬದಲು ನೀವು ಅದನ್ನ ನೋಡಿ ಹೇಳ್ಬೇಕು ಯಾವ ತರ ಬಂದಿದೆ, ಏನಾಗಿದೆ, ಏನ್ ಕತೆ ಇದೆ. ಸೊ ಎಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ವಿ. ಓವರ್ ಆಲ್ ಈ ಸಿನಿಮಾ ಇವಾಗ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಸೊ ತಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಈ ಸಿನಿಮಾಕ್ಕೆ. ನಂದಿದ್ 4ನೇ ಸಿನಿಮಾ, ತುಂಬಾ ಕಷ್ಟಪಟ್ಟು ಮಾಡಿದೀನಿ. ಸೊ ಎಲ್ಲ ಕಲಾವಿದರು ಅವರ ರೋಲ್ಸ್ ಬಗ್ಗೆ ಮಾತಾಡ್ತಾರೆ. ಆಮೇಲೆ ನಿಮ್ಗೆ ಏನಾದ್ರು ಕೇಳ್ಬೇಕಂತಂದ್ರೆ ಕೇಳ್ಬೋದು ನನಗೆ.
ಇದು ಕನ್ನಡದಲ್ಲಿ ಮಾತ್ರ ಆಗಿದೆಯಾ ಅಥವಾ ಬೇರೆ ಲ್ಯಾಂಗ್ವೇಜಲ್ಲಿ?
ಇಲ್ಲ, 3 ಲ್ಯಾಂಗ್ವೇಜ್ ಅಲ್ಲಿ ಆಗಿದೆ ಸರ್.
ಡೈರೆಕ್ಟ್ ಶೂಟಿಂಗ್ ಆಗಿರೋದಾ ಅಥವಾ ಡಬ್ ಮಾಡಿ?
ಇಲ್ಲ, ಡೈರೆಕ್ಟ್ ಶೂಟ್ ಆಗಿದೆ ಸರ್.
ಯಾವ ಲ್ಯಾಂಗ್ವೇಜ್ ಆಗಿದೆ?
kannada, ತಮಿಳ್, ಹಿಂದಿ 3 ಲ್ಯಾಂಗ್ವೇಜ್. ಹೌದು.
ಈಗ ಯಾವ ಸ್ಟೇಜಲ್ಲಿ ಇದೆ ಸಿನಿಮಾ?
ಈಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಸರ್.
ಯಾವಾಗ ಬರ್ತೀರಿ ಸ್ಕ್ರೀನ್?
ಹಾ ಸರ್,
ಆನ್ ಸ್ಕ್ರೀನ್ ಯಾವಾಗ ಬರ್ತೀರಾ?
ನಾವೀಗ ಫಸ್ಟ್ ಕಾಪಿ ಏಪ್ರಿಲ್ ಅಲ್ಲಿ ರೆಡಿ ಆಗುತ್ತೆ. ಪ್ರಾಬ್ಲಿ ಜೂನಿಗೆ ನಾವು ಬರ್ತೀವಿ ಸರ್. ಮೇ ಎಂಡ್ ಇಲ್ಲ June.
Simultaneous release ಆಗುತ್ತಾ ಅಥವಾ ಹೇಗೆ?
Simultaneous release sir, all 3 language. So ಅದಕ್ಕೋಸ್ಕರ ನಾವು ಆರ್ಟಿಸ್ಟ್ಗಳನ್ನು ಬೇರೆ ಬೇರೆ ಲ್ಯಾಂಗ್ವೇಜ್ ಇಂದ ನಾವು ಚೂಸ್ ಮಾಡಿರೋದು.
ಹಿಂದಿಗೆ ಯಾರು ಇಲ್ಲ?
ಹಾ ಸರ್, ಹಿಂದಿಲಿ ಆಲ್ಫಿಯಾ ಅಂತ ಇದ್ದಾರೆ, ಅವ್ರು ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾ ಇದ್ದಾರೆ.
ಹಿಂದಿಗೆ ಬೇರೆ ಯಾರು ಆರ್ಟಿಸ್ಟ್ ಇದ್ದಾರೆ?
ಅವರು 2-3 ಮೂವಿ ಮಾಡಿದ್ದಾರೆ ಆಲ್ರೆಡಿ ಹಿಂದಿಲಿ. ಆಮೇಲೆ ಶ್ರುತಿ ದೇಶಪಾಂಡೆ ಅಂತ ಅವರು OTT cinemas ಎಲ್ಲ ಮಾಡಿದ್ದಾರೆ. ಸೊ ಅವರಿದ್ದಾರೆ. ಮತ್ತೆ ತಮಿಳಲ್ಲಿ YG sir ಇದ್ದಾರೆ, ಮತ್ತೆ ಮಧುವಂತಿ ಮೇಡಮ್ ಇದ್ದಾರೆ. ಆಮೇಲೆ ಕನ್ನಡದಲ್ಲಿ ವೀರನ್ ಕೇಶವು, ಮತ್ತೆ ಧರ್ಮಕೀರ್ತಿರಾಜು, ಜಾನ್ವಿ ಎಲ್ಲ ಇದ್ದಾರೆ.
ವೈಜಿ ಸರ್ ಅವ್ರನ್ನ ಆಯ್ಕೆ ಮಾಡೋ ಕಾರಣ ಏನು?
ಇವಾಗ ತಮಿಳ್ ಅಂತ ನಾವು ನೇಟಿವಿಟಿ ಅಂತ ಹೋದಾಗ ತಮಿಳ್ ಆರ್ಟಿಸ್ಟ್ ಬೇಕಾಗತ್ತೆ. ಸೊ ಆ ಪಾತ್ರ ಬಂದು ಒಂದು ಪೊಲಿಟಿಷಿಯನ್ ಪಾತ್ರ. ಸೊ ಸಮಾಜದಲ್ಲಿ ರಾಜಕಾರಣಿಗಳು ಯಾವ್ಯಾವ ತರ ಯೂತ್ಸ್ನ ಯುಟಿಲೈಸ್ ಮಾಡ್ಕೊಂತಾರೆ, ಯಾವ ತರ ಪ್ರಾಬ್ಲಮ್ಸ್ಗಳು ಫೇಸ್ ಆಗುತ್ತೆ, ಅದನ್ನೆಲ್ಲ ತೋರಿಸಿದೀವಿ ನಾವು. ಸೊ ಆ ಪಾತ್ರಕ್ಕೆ ಅವರೇ ಸೂಟಬಲ್ ಅಂತ ಅವ್ರನ್ನ ನಾವು ತಗೊಂಡಿದೀವಿ.
ಸರ್.
ಇವೆಂಟಿಗೆ ಬಂದಿದ್ದಕ್ಕೆ ಎಲ್ಲ ಮೀಡಿಯಾ ಫ್ರೆಂಡ್ಸಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಯುವ ಸರ್ಕಾರದಲ್ಲಿ ನಾನು ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಒಂದು ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ತರ ಇದೆ. ಒಂದು ರಗಡ್ ಆಗಿ ರಾ ಆಗಿದೆ ಕ್ಯಾರೆಕ್ಟರ್. ಈ ಸಿನಿಮಾ ಕಂಟೆಂಟ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಸಿನಿಮಾ ಅನ್ನೋದು ಬರೀ ಸಿನಿಮಾ ಅಲ್ಲ, ಒಂದು ಹಠ ಛಲ ಇಟ್ಕೊಂಡು ಮಾಡಿದ್ದಾರೆ. ಈ ಒಂದು ಸಕ್ಸಸ್ ಆಗ್ಬೇಕಂದ್ರೆ ಪ್ರತಿಯೊಂದಕ್ಕೂ ನಮ್ಮ ಡೈರೆಕ್ಟರ್ ಸರ್ ಸಂತೋಷ್ ಸರೇ ಕಾರಣ. ಒಂದು ತುಂಬಾ ಛಲ, ಪ್ರತಿಯೊಂದು ಏನೇ ಪ್ರಾಬ್ಲಮ್ ಬಂದ್ರು ಅವರೇ ಖುದ್ದಾಗಿ ಅವರೇ ಈ ತರ ಮಾಡಬಾರ್ದು, ಆ ತರ. ಆಮೇಲೆ ಪ್ರತಿಯೊಂದು ಕಾಸ್ಟ್ಯೂಮ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲಾನು ಮ್ಯಾನೇಜ್ ಮಾಡೋದು ತುಂಬಾ ಡಿಫಿಕಲ್ಟ್ ಟಾಸ್ಕ್ ಒಂದು ಸಿನಿಮಾದಲ್ಲಿ. ಅಷ್ಟೆಲ್ಲ ರಿಸ್ಕ್ ತಗೊಂಡು ಮುಂದೆ ನಿಂತು ಮಾಡಿದ್ದಾರೆ. ಆ ಸಿನಿಮಾ ಆದಷ್ಟು ಬೇಗ ಏಪ್ರಿಲ್ ಅಥವಾ ಮೇಗೆಲ್ಲ ಬರೋ ಪ್ಲಾನ್ ಅಲ್ಲಿ ಇದೀವಿ. ಆದಷ್ಟು ಬೇಗ ಬರ್ತೀವಿ. Thank you so much sir. ಹೇಳಿ. ಹಾ ಸರ್, ಒಂದೊಂದು ಸೀಕ್ವೆನ್ಸ್ ಅಲ್ಲಿ ಅದನ್ನ ಇದು ತಗೊಂಡಿದ್ದೀವಿ. Thank you.
ನನ್ನ ನಮಸ್ಕಾರಗಳು ಹಾಗೂ ವೇದಿಕೆ ಮುಂದೆ ಎಲ್ಲ ಇರೋ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ದಯವಿಟ್ಟು ಕ್ಷಮೆಯಲ್ಲಿ ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ. ಈ ಸಿನಿಮಾ ಬಗ್ಗೆ, ಯುವನ್ ಸರ್ಕಾರ್, ಯುವನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, the captain of the ship Santosh sir ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಜೊತೆ ನಾನೊಂದು ಸಿನಿಮಾ, ಒಂದು 2-3 ಇಯರ್ಸ್ ಬ್ಯಾಕ್ ಒಂದು ಸಿನಿಮಾ ಮಾಡಿದ್ದೆ. ಸೊ ಅಲ್ಲಿಂದ ಯಾವಾಗಲೂ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಒಂದು ಕಂಪ್ಲೀಟ್ ಒಂದು ಪ್ಯಾಷನೆಟ್ ಪರ್ಸನ್. ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಫ್ಯಾಮಿಲಿಯಿಂದ ಬಂದು ಒಂದು ದೊಡ್ಡ ಹೆಸರು ಇದ್ರು ಅದನ್ನು ಎಲ್ಲೋ ಒಂದು ಕಡೆ ಯೂಸ್ ಮಾಡಿದೆ. ಇಲ್ಲ, ನಾನು ಒಂದು ಪ್ರೂವ್ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಡೈರೆಕ್ಷನ್ ಪ್ರೂವ್ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಸೊ ಎಲ್ಲ ಒಳ್ಳೇದಾಗಲಿ ಅವ್ರಿಗೆ, all the very best. And ಈ ಸಿನಿಮಾನಲ್ಲಿ ನನಗೊಂದು ವಿಶೇಷ ಪಾತ್ರ ಕೊಟ್ಟಿದ್ದಾರೆ. So it was nice working. ಬಾಂಬೆನಲ್ಲಿ ಕೆಲಸ ಮಾಡಿದ್ದು ನಾವು. ಬಾಂಬೆನಲ್ಲಿ I think film ಸಿಟಿನಲ್ಲಿ ಶೂಟ್ ಮಾಡಿದ್ದು. It was very nice and ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲೋ ಒಂದು ಕಡೆ ಒಂದು ಹೀರೋಗೆ ಪ್ಯಾರಲಲ್ ಆಗಿ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ನಂದು ಮತ್ತೆ ವೀರೇನ್ ಅವರ ಒಂದು ಕಾಂಬಿನೇಷನ್ ಅಲ್ಲಿ ಇತ್ತು. ಆ್ಯಂಡ್ ಎಲ್ಲೋ ಒಂದು ಕಡೆ he was like, ತುಂಬ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಚೆನ್ನಾಗಿ ಮಾಡೋಣ ಧರ್ಮ, ಮೇಕಿಂಗ್ ವೈಸು ಈ ಸಿನಿಮಾ ಚೆನ್ನಾಗಿ ಬರ್ಬೇಕಂತ he was very particular. ಅದೇ ನಿಟ್ಟಿನಲ್ಲಿ ವೀರೇನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಕಂಪ್ಲೀಟ್ ನಾನು ಒಂದು ಕಾಂಬಿನೇಷನ್ I think ಒಂದು 2 to 3 days shoot ಮಾಡಿದ್ವಿ. ಸೊ ಆ ಕಾಂಬಿನೇಷನ್ ಶೂಟ್ ಮಾಡಿದಾಗ ಕ್ಲೈಮ್ಯಾಕ್ಸ್ ಫೈಟಲ್ಲಿ ಅವ್ರ ಕಾಲಿಗೆ ಕೈಗೆಲ್ಲ ಒಂದು ರೋಪ್ ಹಾಕಿ ಶೂಟ್ ಮಾಡೋಂಥ ಒಂದು ಸೀಕ್ವೆನ್ಸ್ ಇತ್ತು. ಸೊ ಅದರಲ್ಲಿ ಭಾಳ ಡೆಡಿಕೇಟೆಡ್ ಆಗಿ ಏನೋ ಒಂದು ಅಚೀವ್ ಮಾಡ್ಬೇಕಂತ ಒಂದು ಬಂದಿದ್ದಾರೆ. ಯಾಕಂದ್ರೆ ಅಲ್ಲಿ ಕಾಣ್ತಾ ಇತ್ತು. ಯಾಕಂದ್ರೆ ಸುಮ್ಮನೆ ಬಂದು ನಿರ್ಮಾಪಕರು ದುಡ್ಡು ಹಾಕ್ತಾರೆ, ತಂದೆಯವರು ದುಡ್ಡು ಹಾಕ್ತಾರೆ, ಆರಾಮಾಗಿರ್ಬೋದು. ಬಟ್ he was like, ಇಲ್ಲ, ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಚೆನ್ನಾಗಿ ಮಾಡ್ಬೇಕಂತಾನೆ ಬಂದು ಈ ಸಿನಿಮಾನ ಮಾಡ್ತಾರೆ. ನಾನು ನೋಡಿದೆ. So all the very best ನಿಮಗೂ ಅಷ್ಟೇ. ಹಾಗೂ ಅಲ್ಫಿ ಅವರು, ಅವ್ರ ಜೊತೆನೂ ಒಂದು ಕಾಂಬಿನೇಷನ್ ಸೀನ್ ಇತ್ತು. I was happy to work with her. And YG Nandan sir, I think it was a pleasure working with you. Sorry, it was a pleasure working with you.
Because ಬರೀ ಚಿಕ್ಕ ವಯಸ್ಸಲ್ಲಿ ನಾವು ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿದ್ವಿ. ಸೊ ಎಲ್ಲೋ ಒಂದು ಕಡೆ ಅವ್ರ ಜೊತೆ ಒಂದು ಕ್ಯಾಮ್ರಾ ಫೇಸ್ ಮಾಡಿದಾಗ it was like ತಮಿಳಲ್ಲಿ ಒಂದು ದೊಡ್ಡ ಹೆಸರು. ಸೊ I was like ಯಾವ ಥರ ಇರುತ್ತಂತ, but he was very cooperative, is very encouraging. So ಅವ್ರ ಜೊತೆ ಕೆಲಸ ಮಾಡಿದ್ದು I think it was fantastic. ಆಮೇಲೆ ನಮ್ಮ ತಂದೆಯವರು ಇದ್ದಾರೆ ಈ ಸಿನಿಮಾನಲ್ಲಿ, ಬಟ್ ಅವ್ರ ಜೊತೆ ಕಾಂಬಿನೇಷನ್ ಇಲ್ಲ, ಅವರು ಜಾನ್ವಿ ಅವ್ರ ಜೊತೆ ಒಂದು ಕಾಂಬಿನೇಷನ್ ಇದ್ದು. ಆ್ಯಂಡ್ ಜಾನ್ವಿ ಅವರು I think ಈ song it's come really beautiful and all the very best. Janhvi ಅವ್ರನ್ನ ಆ್ಯಕ್ಚುಲಿ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೇ ಪರಿಚಯ ಇದ್ದರು, ಒಂದು ಶೋ ಮಾಡಿದ್ರ ಜೊತೆಗೆ. ಸೊ ಅವರು ಅಷ್ಟೇ, ಆಗ್ಲಿಂದ ಇಲ್ಲೂ ನೋಡ್ಕೊಂಡ್ ಬಂದಿದ್ದೀನಿ. ಒಂದು positive and very humble and nice human being. ಏನೋ ಒಂದು ಅಚೀವ್ ಮಾಡಬೇಕಂತ ತುಂಬ ಇದು ಮಾಡಿದೆ. So all the best the entire team, ಎಲ್ಲ ಒಳ್ಳೇದಾಗಲಿ. ಆಮೇಲೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you, thank you so much sir. And ತುಂಬ ಜನರ ಮನಸ್ಸಿನಾಗಿದ್ರು ಅಶ್ವಿನಿ ಮ್ಯಾಮ್ ಅವರು ಬಂದಿದ್ದಾರೆ, ಸೊ ಆ್ಯಂಡ್ ಕಾಕ್ರೋಚ್ ಸುಧಿ ಅವರು ಬಂದಿದ್ದಾರೆ. Thank you for all the wishes and thank you for the support. Thank you.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೆ ಜೊತೆಗೆ ನನ್ನ ಮಾಧ್ಯಮ ಮಿತ್ರರಿಗೆ ವಂದಿಸ್ತೀನಿ. ಗಣ್ಯರೆಲ್ಲರೂ ಆಗಮಿಸಿ ಸಿನಿಮಾದ ಟೀಸರ್ ಅನ್ನ ಲಾಂಚ್ ಮಾಡಿದ್ರು, ಜೊತೆಗೆ ನನ್ನ ಲಿರಿಕಲ್ ವಿಡಿಯೋ ಸಾಂಗ್ ಅನ್ನ ಕೂಡ ಲಾಂಚ್ ಮಾಡಿದ್ರು. Thank you sir, thank you very much. ನನ್ನ ಸಾಂಗ್ ಅಂದ್ರೆ ನನ್ನ ಮತ್ತೆ ವೀರನ್ ಅವರ ಒಂದು ರೊಮ್ಯಾಂಟಿಕ್ ಸಾಂಗ್ ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ದಿನ ಲಿರಿಕಲ್ ವಿಡಿಯೋ ಸಾಂಗ್ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಸ್ಟಾರ್ ಮ್ಯೂಸಿಕ್ ಆಡಿಯೋ ಚಾನೆಲ್ ಅಲ್ಲಿ ಅದನ್ನ ನೀವು ನೋಡಿ, ಅದನ್ನ ಶೇರ್ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಸಂತೋಷ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಂತೋಷ್ ಸರ್ ನನಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು, ಅಂದ್ರೆ ಈ ಪಾತ್ರಕ್ಕೆ ಚೆನ್ನಾಗಿರೋರು ಅಥವಾ ಚೆನ್ನಾಗಿ ಆಕ್ಟ್ ಮಾಡೋರು ಕೂಡ ಸಿಗ್ಬೋದು, ಬಟ್ ಇಂಟರ್ವ್ಯೂಸ್ ಅಲ್ಲಿ ನಿಮ್ಮ ಮಾತು, ಪರ್ಸನಾಲಿಟಿ ನನ್ಗೆ ಅದು ಕೂಡ ಮ್ಯಾಟರ್ ಆಗುತ್ತೆ. ನಿಮ್ಗೆ ಏನೋ ಮಾಡ್ಬೇಕು ಅನ್ನೋ ಒಂದು ಹಂಬಲ ಇದೆ, ಅದನ್ನ ನಾವು ನಿಮ್ಮ ಮಾತಲ್ಲಿ ಇಂಟರ್ವ್ಯೂ ನಲ್ಲಿ ನೋಡಿದೀನಿ. ಅದನ್ನ ನೋಟಿಸ್ ಮಾಡಿ ಸರ್ ನನ್ಗೆ ಕಾಲ್ ಮಾಡಿ ಅವ್ರು ಮಾತಾಡಿದ್ದೆ ನಾನು ಅಲ್ಲಿ ಇನ್ಸ್ಪೈರ್ ಆದೆ. So thank you, thank you very much sir for this opportunity. ಒಂದು ಬ್ಯೂಟಿಫುಲ್ ಸಾಂಗ್ ಇದೆ, ತುಂಬಾ ಗ್ಲಾಮರ್ಸ್ ಆಗಿ ಕಾಣಿಸ್ಕೊಳ್ತೀನಿ. ಆ ಸಾಂಗಿಗೂ ಕೂಡ thanks. ಯಾಕಂದ್ರೆ ಗಣ್ಯರು ಮಾತಾಡುವಾಗ ಹೇಳ್ತಾ ಇದ್ರು, ಹಿಂದೆ ಪುಟ್ಟಣ್ಣ ಕಣಗಾಲ್ ಸರ್ ಇರ್ಬೋದು, ದೊಡ್ಡ ದೊಡ್ಡ ಮೇರು ನಿರ್ದೇಶಕರು ಎಷ್ಟು ಡಿಸಿಪ್ಲಿನ್ ಆಗಿರ್ತಾ ಇದ್ರು, ಆ ಒಂದು ಡಿಸಿಪ್ಲಿನ್ ಕಲಾವಿದರಿಗೆ ಎಷ್ಟು ಹೆಲ್ಪ್ ಆಗ್ತಾ ಇತ್ತು ಅಂತ. ಸೊ ಈ ಸಿನಿಮಾದಲ್ಲಿ ಅಂತ ಒಬ್ಬ ಶಿಸ್ತಿನ ನಿರ್ದೇಶಕರು ನನಗೆ ಸಿಕ್ಕಿದ್ದಾರೆ. ಅವರ ಪ್ಯಾಷನ್ ಇರ್ಬೋದು ಅಥವಾ ಅವರ ಶಿಸ್ತಿರ್ಬೋದು, ಡಿಸಿಪ್ಲಿನ್ ನಮಗೆ ತುಂಬಾ ಕಲಿಸಿದೆ. ಬಹುಶಃ ಆ ಡಿಸಿಪ್ಲಿನ್ ಅವ್ರನ್ನ ಇನ್ನಷ್ಟು ಹೆಚ್ಚು ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ 4 ಗಂಟೆ ಅಂದ್ರೆ 4 ಗಂಟೆ ಕರೆಕ್ಟ್ ಆಗಿರ್ಬೇಕು, ಒಂದ್ ನಿಮಿಷ ಆಚೆ ಈಚೆ ಆದ್ರೂ ನಮ್ಗೆ ಭಯ ಆಗ್ತಾ ಇತ್ತು. ಸೊ ಇವತ್ತು 3 o'clock ಬನ್ನಿ ಅಂದ್ರೆ ನಾನು 2:45ಗೆ ಕೆಳಗಡೆ ಬಂದ್ಬಿಟ್ಟಿದ್ದೆ. ಅಂದ್ರೆ ಆ ಡಿಸಿಪ್ಲಿನ್ ಬೇಕು ನನಗೆ. ಅಂತ ಒಬ್ಬ ಸ್ಟ್ರಿಕ್ಟ್ ನಿರ್ದೇಶಕರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ಲಿ ಸಿಗ್ಲಿ ಅನ್ಕೊಂತಾ ಇದ್ದೆ, ಅದು ಈ ಸಿನಿಮಾದಲ್ಲಿ ಸಾಧ್ಯ ಆಗಿದೆ. ಅದ್ರ ಜೊತೆಗೆ ನನ್ನ ಸೀನು ಕೀರ್ತಿರಾಜ್ ಸರ್ ಜೊತೆಗೆ ಇರೋದು ನಿಜವಾಗ್ಲೂ ನಾನ್ ಪುಣ್ಯ ಮಾಡಿದೀನಿ. ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋರು ನಾವು. ಅವರ ಆಕ್ಟಿಂಗು ಅದ್ರ ಮುಂದೆ ನಾವು ನಿಲ್ಲೋದಕ್ಕೆ ಸಾಧ್ಯ ಆಗಲ್ಲ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ, ಅವ್ರು ನನ್ನ ತಂದೆ ಪಾತ್ರದಲ್ಲಿ ಅಭಿನಯಿಸಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು. ಸರ್ ಹೇಳ್ತಾ ಇದ್ರು ತುಂಬಾ ಡೌನ್ ಟು ಅರ್ತ್ ಅವರು ಬೆಳೀತಾರೆ ಅಂತ. ಅಷ್ಟೆಲ್ಲಾ ದಿಗ್ಗಜರು, ಅಂದ್ರೆ ಅಷ್ಟು ಸಿನಿಮಾಗಳನ್ನ ಮಾಡಿ ಪ್ರೂವ್ ಮಾಡ್ಕೊಂಡು ಎಲ್ಲರ ಮನ್ಸನ್ನ ಗೆದ್ದಿದ್ದಾರೆ. ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ. ಅವರೇ ಅಷ್ಟು ಡೌನ್ ಟು ಅರ್ತ್ ಆಗಿರುವಾಗ ಅವರಿಂದ ನಾವು ಕಲಿಯೋದು ತುಂಬಾನೇ ಇದೆ. ಆ ಸೆಟ್ ಅಲ್ಲಿ ಅವ್ರು ಬಿಹೇವ್ ಮಾಡ್ತಾ ಇದ್ದಿದ್ದು ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ತುಂಬಾ ಫ್ರೆಂಡ್ಲಿ ಆಗಿರ್ತಿದ್ರು, ತುಂಬಾ ವಿಚಾರನ ಹೇಳ್ಕೊಡ್ತಾ ಇದ್ರು ನಮ್ಗೆ. ಇನ್ನೊಂದು, ಬಿಗ್ ಬಾಸ್ ಅಲ್ಲಿ ನಾನಷ್ಟು ಜೋರಾಗಿರೋದು ಕಾರಣನೂ ಅವರು ಕೀರ್ತಿರಾಜ್ ಸರ್. ಧರ್ಮ ತರ ನೀನ್ ತುಂಬಾ ಒಳ್ಳೆಯವಳಾಗಿರ್ಬೇಡ, ಜೋರಾಗಿರೋ ಅಂತ ಹೇಳಿದ್ರು. ಅದಕ್ಕೆ ಅಷ್ಟು ಜೋರಾಗಿದ್ದೆ. ಸೊ ವೀರೇನ್ ಅವರು ಕೂಡ ತುಂಬಾ ಡೆಡಿಕೇಟೆಡ್ ಆಕ್ಟರ್. ಅವ್ರ ಜೊತೆಗೆ ವರ್ಕ್ ಮಾಡಿದ್ದು ಕೂಡ ನಂಗೆ ತುಂಬಾ ಖುಷಿ ಆಯ್ತು. ಜೊತೆಗೆ ಶಿವಪ್ಪ ಸರ್ ತುಂಬಾ ಮಾರಲ್ ಸಪೋರ್ಟ್ ಮಾಡಿದ್ದಾರೆ ಟೀಮ್ಗೆ. ಆ ಡಿಸಿಪ್ಲಿನ್ ಸರ್ ಅಲ್ಲೂ ಇದೆ, ಮಗನಲ್ಲೂ ಇದೆ. ಸೊ ಹಾಗಾಗಿ ಇಂಥ ಒಂದು ಟೀಮ್ ಜೊತೆ ಕೆಲಸ ಮಾಡಕ್ ಅವಕಾಶ ಸಿಕ್ಕಿದ್ದು ನನ್ ಪುಣ್ಯ ಅಂತ ಹೇಳ್ಬೋದು. ಟೂ ಬ್ಯೂಟಿಫುಲ್ ಹೀರೋಯಿನ್ಸ್ ನಾನು ಇವತ್ತೇ ಭೇಟಿ ಆಗಿದ್ದು, ಅವ್ರ ಸಾಂಗ್ ಎಲ್ಲ ನೋಡಿದ್ದೆ. ಇವತ್ತು ಮೀಟ್ ಆಗಿ ಖುಷಿ ಆಯ್ತು. ಜೊತೆಗೆ ಎಲ್ಲ ಎಂಟೈರ್ ಟೀಮ್ನ ನಾನು ಇವತ್ತೇ ಮೀಟ್ ಆಗೋಕೆ ಸಾಧ್ಯ ಆಗಿದ್ದು. ಎಲ್ಲರೂ ಕೂಡ ತುಂಬಾನೇ ಫೇಮಸ್ ಆರ್ಟಿಸ್ಟ್, ಹಿರಿಯ ನಟರು ಎಲ್ಲರೂ ನಾನು ನೋಡಿ ಬಹಳ ಖುಷಿ ಆಯ್ತು. ಜೊತೆಗೆ ನನ್ನ ಸಾಂಗ್ ನ ಮಾಡಿದ್ದು ಮಾರ್ಟಿನ್ ಅವರು. ತುಂಬಾ ಚೆನ್ನಾಗಿ ಬಂದಿದೆ ಮ್ಯೂಸಿಕ್. ಯಾರೇ ನನ್ನ ಕ್ಲೋಸ್ ಸರ್ಕಲ್ ತೋರಿಸಿದಾಗ್ಲೂ ಮ್ಯೂಸಿಕ್ ಎಲ್ಲರೂ ಇಂಪ್ರೆಸ್ ಆಗ್ತಾ ಇದ್ದಾರೆ. ಇವನ್ ಶಿವಣ್ಣ ಸರ್ ಕೂಡ ನಮ್ಮ ಸಾಂಗ್ ನ ನೋಡಿ ತುಂಬಾ ಇಷ್ಟಪಟ್ರು ಮಾರ್ಟಿನ್ ಅವರ ಮ್ಯೂಸಿಕ್ಗೆ. ಸೊ ಎಲ್ಲರ ಸಪೋರ್ಟ್ಗೆ thanks. And my dear Ashima, Ashwini ಅವರು, ನಾನು ಒಂದ್ ಹೇಳ್ಬೇಕಂದ್ರೆ ಆಫ್ಟರ್ ಬಿಗ್ ಬಾಸ್ ನಾವಿಬ್ರು ಮೀಟೇ ಆಗಿಲ್ಲ.